ಸ್ತ್ರೀ ನಾಲ್ಕು ಗೋಡೆಗಳ ನಡುವೆ ಕಾಲ ಕಳೆಯುವ ಕಾಲವೀಗ ಕಣ್ಮರೆಯಾಗಿ ಪುರುಷ ಪ್ರಧಾನ ಸಮಾಜದಲ್ಲಿ ಪುರುಷನಷ್ಟೇ ಧೀಮಂತಿಕೆಯಿಂದ ಬದುಕಲು ಸಾಧ್ಯವಿದೆ ಎಂದು ಶನಿವಾರ ಸಂತೆಯ ಉಪನ್ಯಾಸಕ ಜಯಕುಮಾರ್ ಹೇಳಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಶಿಶು ಅಭಿವೃದ್ಧಿ ಯೋಜನೆ ಸ್ತ್ರೀ ಶಕ್ತಿ ಬ್ಲಾಕ್ ಸೊಸೈಟಿ ಇವರ ಸಹಯೋಗದಲ್ಲಿ ಕುಶಾಲನಗರದ ಎಪಿಸಿಎಂಎಸ್ ಸಭಾಂಗಣದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು.
ಆದರೆ ಒಂದು ಹೆಣ್ಣು ಒಂದು ಕುಲವನ್ನೇ ಬೆಳೆದಿರ್ತಕ್ಕಂತಹ ಶಕ್ತಿಯನ್ನ ಆಕೆ ಹೊಂದಿರ್ತಾಳೆ. ಕಾರಣ, ಆಕೆ ನಿರ್ವಹಿಸ್ತಕ್ಕಂತಹ ಪಾತ್ರ ಪ್ರಜ್ಞೆ, ಎಷ್ಟು ತರದ ಪಾತ್ರಗಳನ್ನ ಆಕೆ ನಿರ್ವಹಣೆಯನ್ನ ಮಾಡ್ತಾಳೆ. ಒಂದು ಹೆಣ್ಣು ಮಗಳು ಎಷ್ಟು ಪಾತ್ರಗಳನ್ನು ನಿರ್ವಹಿಸ್ತಾಳೆ ಅಂತ ಹೇಳಿದ್ರೆ, ಅದಕ್ಕೆ ಹೇಳ್ತಾರೆ, ಆಗ್ಲೇ ಮೇಡಮ್ ಅವರು ಹೇಳ್ತಾ ಇದ್ರು, ಕಾರ್ಯೇಶು ದಾಸಿ, ಕೆಲಸವನ್ನ ಮಾಡುವಾಗ ದಾಸಿಯ ರೀತಿಯಲ್ಲಿ ಆಕೆ ಕೆಲಸವನ್ನ ಮಾಡ್ತಾ ಹೋಗ್ತಾಳೆ. ಕರುಣೇಶು ಮಂತ್ರಿ, ಎಲ್ಲ ಇಲಾಖೆಗಳನ್ನು ನಿರ್ವಹಣೆ ಮಾಡ್ತಾರೆ. ನಾವೊಂದು ಸರ್ಕಾರದಲ್ಲಿ ಆರೋಗ್ಯ ಇಲಾಖೆಗೆ ಒಬ್ರು, ಫೈನಾನ್ಸ್ ಮಿನಿಸ್ಟ್ರಿಗೆ ಒಬ್ರು, ಎಜುಕೇಶನ್ಗೆ ಒಬ್ರು, ಫ್ಯಾಮಿಲಿ ಒಬ್ರು, ರಕ್ಷಣೆಗೆ ಒಬ್ರು, ಎಲ್ಲದಕ್ಕೂ ಒಬ್ಬೊಬ್ರು ಮಿನಿಸ್ಟರ್ ಇದ್ದಾರೆ ಸರ್. ಆದ್ರೆ ಒಂದು ಮನೆಯಲ್ಲಿ ಆ ಎಲ್ಲ ಇಲಾಖೆಗಳನ್ನ ನಿರ್ವಹಣೆ ಮಾಡತಕ್ಕಂಥ ಹೆಣ್ಣುಮಗಳು ಅಂತಂದ್ರೆ ಅದು ತಾಯಿ.
ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮಹಿಳೆಯರನ್ನ ಸನ್ಮಾನಿಸಿ ಮಾತನಾಡಿದ ಶಾಸಕ ಡಾಕ್ಟರ್ ಮಂತ್ರಗೌಡ, ಮಹಿಳೆ ತ್ಯಾಗಮೂರ್ತಿ, ತನ್ನ ಬದುಕನ್ನ ಕುಟುಂಬಕ್ಕಾಗಿ ಮೀಸಲಿಡುವ ಶಕ್ತಿ, ಆಕೆಯ ಶ್ರಮ ಅದ್ಭುತವಾಗಿದೆ. ಹಲವು ಜವಾಬ್ದಾರಿಯನ್ನ ನಿಭಾಯಿಸಿ ಕುಟುಂಬವನ್ನ ಮುನ್ನಡೆಸುವ ಶಕ್ತಿ ಮಹಿಳೆಗಿದೆ ಎಂದರು.
ನಮ್ಮ ತಾಯಿದಿರುಗಳಿಲ್ಲ ಅಂದ್ರೆ, ನಮ್ಮ ಅಜ್ಜಿದಿರುಗಳಿಲ್ಲ ಅಂದ್ರೆ, ನಮ್ಮ ಹೆಂಡತಿಗಳು ಇರಲಿಲ್ಲ ಅಂದ್ರೆ, ನಾವು ಯಾವ ಕಾರಣಕ್ಕೂ ಒಂದು ರೀತಿಲಿ ನಮಗೆ ಶಕ್ತಿ ಸಿಕ್ಕಂತ ಕೆಲಸ ಇರ್ತಿರ್ಲಿಲ್ಲ ನನ್ನ ಅಭಿಪ್ರಾಯ. ಯಾಕೆಂತಂದ್ರೆ ಮನೇಲಂತಲ್ಲೂ ಹೊರಗಡೆ ಹೋಗ್ಲಿಕ್ಕೆ ಸ್ವತಂತ್ರ ಸಿಕ್ಕಿ ನಾವು ನಮ್ಮ ಮನೆಗಳು ನೋಡ್ಕೊತೀವಿ, ನೀವು ಕೆಲಸ ಮಾಡಿ ಅಂತ ಧೈರ್ಯ ಕೊಡ್ತಾರಲ್ಲ, ಯಾವ ಕಾರಣಕ್ಕೂ ನಮ್ಮ ಮನೆಯವ್ರ ಮನೆಗೆ ಅಂದ್ರೆ ಮರಿಬೇಕು ಅಂತ ನಾವು. ಅದಕ್ಕೆ ನಾನು ಯಾಕೆ ಹೇಳ್ತೀನಿ, ಈ ಭಾಷಣ ಗಂಡಸರುಗಳಿಗೆ ಹೇಳ್ಬೇಕು ಜಾಸ್ತಿ ಹೆಂಗಸರುಗಳಿಗಿಂತ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸ್ತ್ರೀ ಶಕ್ತಿ ಒಕ್ಕೂಟದ ರಾಜ್ಯಾಧ್ಯಕ್ಷೆ ರೆಹನಾ ಸುಲ್ತಾನ್, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷೆ ಕೆಪಿ ಚಂದ್ರಕಲಾ, ಸ್ತ್ರೀ ಶಕ್ತಿ ಒಕ್ಕೂಟದ ಸೋಮವಾರಪೇಟೆ ತಾಲೂಕು ಅಧ್ಯಕ್ಷೆ ಹೇಮಾ, ಶಿಶು ಅಭಿವೃದ್ಧಿ ಇಲಾಖೆಯ ಯೋಜನಾಧಿಕಾರಿ ಶ್ರೀದೇವಿ, ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮಿ ಚಂದ್ರು, ಆರೋಗ್ಯ ಇಲಾಖೆಯ ಜಿಲ್ಲಾ ಶಿಕ್ಷಣಾಧಿಕಾರಿ ಶಾಂತಿ, ಗುಡ್ಡೆಹೊಸೂರು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷೆ ರುಕ್ಮಿಣಿ ಸೇರಿದಂತೆ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಇದ್ರೂ ಕೂಡ ಇನ್ನು ಮಹಿಳೆ ಅಬಲೆ ಅನ್ನಿಸ್ಕೊಳ್ಳೋದು ಬಹಳ ದುರಂತ. ನನಗನ್ಸೋದು, ಮಹಿಳೆಯರ ಬಗ್ಗೆ ನಾವು ಅಂತಾರಾಷ್ಟ್ರೀಯ ದಿನಾಚರಣೆಯಲ್ಲಿ ಮಾತನಾಡ್ತೀವಿ.
ಆದ್ರೆ ಅರ್ಧದಷ್ಟು ಮಹಿಳೆಯರು ಒಂದು ಕಡೆ ನಿಂತ್ಕೊಂಡ್ರೆ ಒಂದು ದೊಡ್ಡ ಸಂಚಲನ ಆಗುತ್ತೆ, ಒಂದು ಮೌನ ಕ್ರಾಂತಿ ನಡೆದೋಗುತ್ತೆ. ಒಂದು ಸಾಮೂಹಿಕ ನಿರ್ಧಾರಕ್ಕೆ ಬದ್ಧರಾಗಿ ನಿಂತ್ಕೊಂಡ್ರೆ ಸಮಾಜದಲ್ಲಿ ಏನೇನು ಆಗಬೇಕಾಗಿದೆ ಅದೆಲ್ಲವನ್ನೂ ಸಾಧಿಸ್ಕೊಳ್ಬೋದಂತ ಅಧಿಕಾರಯುತವಾದ ಸ್ಥಾನದಲ್ಲಿ ತಾವು ನಿಲ್ಬಲ್ಲೆ.
ನೀವು ತುಂಬಾ ಬದಲಾವಣೆ ಆಗ್ತೀರಿ, ಸಂದರ್ಭಕ್ಕೆ ತಕ್ಕಂತೆ ನೀವು ಬದಲಾವಣೆಗಳನ್ನ ಆಗ್ತೀರಿ, ಬದಲಾವಣೆಗಳನ್ನ ಮಾಡ್ತೀರಿ. ಅತ್ತೆ ಜೊತೆ, ಸೊಸೆಯರ ಜೊತೆ, ಮಗಳ ಜೊತೆ, ಗಂಡನ ಜೊತೆ ಎಲ್ಲ ಬದಲಾವಣೆಗಳನ್ನ ನೀವು ಮಾಡ್ಕೊಂಡು ಹೊಂದ್ಕೊಂಡು ಹೋಗ್ತೀರಿ. ಈ ಹೊಂದ್ಕೊಂಡು ಹೋಗೋದ್ರಿಂದಲೇ ಈ ಸಮಾಜ ಇಷ್ಟು ಗಟ್ಟಿಯಾಗಿರೋದು ಅಂತ ಈ ಸಂದರ್ಭದಲ್ಲಿ ಹೇಳ್ಕೊತೀನಿ ನಾನು. ನನಗೆ I know, ನನಗೆ ಗೊತ್ತು, ಎಲ್ಲ ಮಹಿಳೆಯರು ಒಂದಲ್ಲ ಒಂದು, ಒಂದು ವಾರಕ್ಕೊಂದು 4 ಜನರಾರು ನಮ್ಮ ಮನೆಗೆ ಬರ್ತಾರೆ, ಅವರ ಪ್ರಾಬ್ಲಮ್ಸ್ ಮತ್ತೊಂದು ಹೇಳ್ಕೊಂಡು. ತುಂಬಾ ವ್ಯಥೆ ಆಗುತ್ತೆ, ತುಂಬಾ ಬೇಜಾರಾಗುತ್ತೆ. ಯಾರೋ ಹೇಳಿದ್ರು ಇಲ್ಲಿ ಭಾಷಣ ಮಾಡುವಾಗ, ನಾವು ಹೆಣ್ಣಾಗಿದ್ಕೆ ನಮ್ಗೆ ಸಂತೋಷ ಅಂತ.
ಎಲ್ಲರೂ ಚಪ್ಪಾಳೆ ತಟ್ಟಿ.